ನಮಸ್ಕಾರ ಸ್ನೇಹಿತರೆ, welcome back to Shobha's life Creative Kannada ಚಾನಲ್ಗೆ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಅಖಂಡ ದೀಪವನ್ನು ಯಾವ ದಿಕ್ಕಿನಲ್ಲಿ ಇಟ್ಟರೆ ನಮಗೆ ಶುಭ ಫಲವೆನ್ನುವುದು ಆಗುತ್ತದೆ, ಹಾಗೆಯೇ ಅಖಂಡ ದೀಪಾರಾಧನೆಯು ನವರಾತ್ರಿಯ ದಿನಗಳಲ್ಲಿ ಎಂತಹ ಫಲಗಳನ್ನು ಕೊಡುತ್ತದೆ, ಹಾಗೆಯೇ ನವರಾತ್ರಿ ದಿನಗಳಲ್ಲಿ ಹೇಗೆಲ್ಲ ಆಚರಿಸಬೇಕು, ಯಾವ ಎಣ್ಣೆಯನ್ನು ಹಾಕಬೇಕು, ಇದರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳಿದುಕೊಳ್ಳೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವು ಯಾರಾದರೂ ಹೊಸಬರು ನನ್ನ ಚಾನಲನ್ನು ನೋಡುತ್ತಿದ್ದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಒಂದು ಪ್ರೀತಿಯ ಲೈಕ್ ಇರಲಿ, ಕಮೆಂಟ್ ಜೈ ಲಕ್ಷ್ಮೀ ಮಾತಾ ಎಂದು ಕಮೆಂಟ್ ಮಾಡುವುದನ್ನು ಮರೆಯಬೇಡಿ. ಇದು ಮಾಹಿತಿಯನ್ನು ಕೊಡುವುದರಿಂದ ಈ ವಿಡಿಯೋವನ್ನು ಶೇರ್ ಮಾಡಿ. ಬನ್ನಿ, ಹಾಗಿದ್ದರೆ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಅಖಂಡ ದೀಪಾರಾಧನೆಯು ಸನಾತನ ಧರ್ಮದಲ್ಲಿ ಬಹಳ ಮಹತ್ವವಾದ ಪೂಜಾ ವಿಧಾನವಾಗಿದೆ. ಅಖಂಡ ಎಂದರೆ ಎಂದರೆ ನಿರಂತರವಾದ ಅಥವಾ ಅಖಂಡಿತವಾದ ಎಂದರ್ಥ. ಯಾವುದೇ ಪೂಜೆ, ಹಬ್ಬ ಅಥವಾ ಶುಭ ಕಾರ್ಯದ ಸಮಯದಲ್ಲಿ ನಿರಂತರವಾಗಿ ಉರಿಯುವಂತೆ ದೀಪವನ್ನು ಬೆಳಗುವುದೇ ಅಖಂಡ ದೀಪಾರಾಧನೆ. ಇದರ ಮಹತ್ವ ಮತ್ತು ವೈಶಿಷ್ಟ್ಯಗಳು ಈ ಕೆಳಗಿನಂತಿವೆ. ಆಧ್ಯಾತ್ಮಿಕ ಮಹತ್ವವನ್ನು ನೋಡುವುದಾದರೆ ದೈವಿಕ ಸ ಶಕ್ತಿಯ ಸಂಕೇತ ಇದಾಗಿದೆ. ಅಖಂಡ ದೀಪದ ನಿರ್ ಅಖಂಡ ದೀಪವು ನಿರಂತರವಾದ ಜ್ವಾಲೆಯು ದೈವಿಕ ಶಕ್ತಿ ಮತ್ತು ಜ್ಞಾನದ ನಿರಂತರ ಉಪಸ್ಥಿತಿಯನ್ನು ಸಂಕೇತಿಸುತ್ತದೆ. ಇದು ದೈವದ ಜೊತೆಗಿನ ಭಕ್ತರ ಅವಿನಾಭಾವ ಸಂಬಂಧವನ್ನು ಬಿಂಬಿಸುತ್ತಿದೆ. ಜ್ಞಾನ ಮತ್ತು ವಿವೇಕದ ಬೆಳಕನ್ನು ಕೂಡ ಇದು ಕೊಡುತ್ತದೆ. ದೀಪದ ಬೆಳಕು ಅಜ್ಞಾನದ ಕತ್ತಲೆಯನ್ನು ದೂರ ಮಾಡಿ ಜೀವನದಲ್ಲಿ ಜ್ಞಾನ, ವಿವೇಕ ಮತ್ತು ಸಕಾರಾತ್ಮಕತೆಯನ್ನು ತರುತ್ತದೆ. ಅಚಲ ಭಕ್ತಿ. ದೀಪವನ್ನು ಆರಿ ಹೋಗದಂತೆ ನೋಡಿಕೊಳ್ಳುವುದು ಭಕ್ತರ ಅಚಲವಾದ ಶ್ರದ್ಧೆ, ಭಕ್ತಿ ಮತ್ತು ದೈವದ ಮೇಲಿನ ಸಮರ್ಪಣಾ ಮನೋಭಾವವನ್ನು ತೋರುತ್ತದೆ. ಪವಿತ್ರತೆ. ಪವಿತ್ರತೆಯು ಈ ಅಖಂಡ ದೀಪವು ಪರಿಸರವನ್ನು ಶುದ್ಧೀಕರಿಸಿ ವಾತಾವರಣದಲ್ಲಿ ಸಕಾರಾತ್ಮಕ ಶಕ್ತಿಯನ್ನು ತುಂಬುತ್ತದೆ.
ಪೂಜಾ ಸಮಯದಲ್ಲಿ ವೈಶಿಷ್ಟ್ಯ. ನವರಾತ್ರಿಯಲ್ಲಿ ವಿಶೇಷ ಏನೆಂದರೆ, ನವರಾತ್ರಿಯ ಒಂಬತ್ತು ದಿನಗಳ ಕಾಲ ಅಖಂಡ ದೀಪವನ್ನು ಬೆಳಗುವುದು ಬಹಳ ಮುಖ್ಯವಾದ ಆಚರಣೆಯಾಗಿದೆ. ಈ ಸಮಯದಲ್ಲಿ ದೇವಿಯ ನಿರಂತರ ಆಶೀರ್ವಾದವನ್ನು ಪಡೆಯಲು ಈ ದೀಪವನ್ನು ಉರಿಸಲಾಗುತ್ತದೆ. ಇದರಿಂದ ನಮಗೇನು ಲಾಭ? ರಕ್ಷಣೆ ಮತ್ತು ಸಮೃದ್ಧಿಯನ್ನು ಈ ಅಖಂಡ ದೀಪವು ನಮಗೆ ಒದಗಿಸುತ್ತದೆ. ಅಂದರೆ ಅಖಂಡ ದೀಪವು ದುಷ್ಟಶಕ್ತಿಗಳಿಂದ ರಕ್ಷಣೆ ನೀಡುತ್ತದೆ ಮತ್ತು ಮನೆಯಲ್ಲಿ ಶಾಂತಿ ಹಾಗೂ ಸಮೃದ್ಧಿಯನ್ನು ತರುತ್ತದೆ. ಕೆಲವು ಪೂಜೆ ಮತ್ತು ವ್ರತಗಳಲ್ಲಿ ವ್ರತಗಳ ಸಂದರ್ಭದಲ್ಲಿ ಅಖಂಡ ದೀಪವನ್ನು ಬೆಳಗುವ ಸಂಕಲ್ಪವನ್ನು ಕೂಡ ಮಾಡಲಾಗುತ್ತದೆ. ದೀಪವು ನಿರಂತರವಾಗಿ ಉರಿದಾಗ ಮಾತ್ರ ವ್ರತವು ಸಂಪೂರ್ಣವಾಗುತ್ತದೆ ಎಂಬ ನಂಬಿಕೆಯೂ ಕೂಡ ಇದೆ. ಇನ್ನಿತರ ಪ್ರಯೋಜನಗಳು ಯಾವುವೆಂದರೆ, ಇದರಿಂದ ಸಕಾರಾತ್ಮಕ ಶಕ್ತಿ ಕೂಡ ಏರ್ಪಡುತ್ತದೆ. ಅಖಂಡ ದೀಪದ ಜ್ವಾಲೆಯಿಂದ ಹೊರಬರುವ ಧನಾತ್ಮಕ ಶಕ್ತಿ ಮನೆಯ ವಾತಾವರಣವನ್ನು ಪವಿತ್ರಗೊಳಿಸುತ್ತದೆ ಮತ್ತು ಜೊತೆಗೆ ದೀಪದಲ್ಲಿ ಬಳಸುವ ತುಪ್ಪ ಅಥವಾ ಎಣ್ಣೆಯು ಪರಿಸರದ ಸೂಕ್ಷ್ಮಾಣುಜೀವಿಗಳನ್ನು ನಿವಾರಿಸುತ್ತದೆ ಎಂದು ಹೇಳಲಾಗುತ್ತದೆ. ಇನ್ನೊಂದೆಂದರೆ ಅತಿ ಮುಖ್ಯವಾಗಿ ಬೇಕಾಗಿರುವಂಥದ್ದು ಮನಸ್ಸಿಗೆ ಶಾಂತಿ. ದೀಪದ ಮುಂದೆ ಧ್ಯಾನ ಮಾಡು ಮಾಡುವುದರಿಂದ ಮನಸ್ಸಿಗೆ ಶಾಂತಿ, ನೆಮ್ಮದಿ ಮತ್ತು ಏಕಾಗ್ರತೆ ದೊರೆಯುತ್ತದೆ. ಆಶೀರ್ವಾದ ಮತ್ತು ಆಹ್ವಾನ. ಅಖಂಡ ದೀಪವು ದೈವಿಕ ಆಶೀರ್ವಾದಗಳನ್ನು ಮನೆಗೆ ಆಹ್ವಾನಿಸಿ ನಕಾರಾತ್ಮಕತೆಯನ್ನು ದೂರ ಮಾಡುತ್ತದೆ. ಅಖಂಡ ಅಖಂಡ ದೀಪಾರಾಧನೆಯ ನಿಯಮಗಳು ಯಾವುವೆಂದರೆ, ದೀಪವನ್ನು ಯಾವುದೇ ಕಾರಣಕ್ಕೂ ನೆಲದ ಮೇಲೆ ಇಡಬಾರದು. ಬದಲಾಗಿ ಒಂದು ಪೀಠ ಅಥವಾ ಒಂದು ತಟ್ಟೆಯ ಮೇಲೆ ಇರಿಸಬೇಕು. ದೀಪಕ್ಕೆ ನಿರಂತರವಾಗಿ ಎಣ್ಣೆ ಅಥವಾ ತುಪ್ಪ ಹಾಕುತ್ತಿರಬೇಕು. ದೀಪ ಆರಿ ಹೋಗದಂತೆ ನೋಡಿಕೊಳ್ಳಬೇಕು. ದೀಪವನ್ನು ಪೂರ್ವ ಅಥವಾ ಈಶಾನ್ಯ ದಿಕ್ಕಿನಲ್ಲಿ ಇಡುವುದು ಉತ್ತಮ ಎಂದು ವಾಸ್ತುಶಾಸ್ತ್ರದಲ್ಲಿ ಹೇಳುತ್ತದೆ. ದೀಪಕ್ಕೆ ಬಳಸುವ ಬತ್ತಿಯು ಕಚ್ಚಾ ದಾರ ಅಥವಾ ಹತ್ತಿಯಿಂದ ಮಾಡಿರಬೇಕು. ಸಾಧ್ಯವಾದರೆ ಹಸುವಿನ ತುಪ್ಪವನ್ನು ಬಳಸಬಹುದು. ಇಲ್ಲವಾದರೆ ಎಳ್ಳೆಣ್ಣೆ ಅಥವಾ ಇತರ ತೈ ಶುದ್ಧ ತೈಲವನ್ನು ಉಪಯೋಗಿಸಬಹುದು. ಒಟ್ಟಿನಲ್ಲಿ ಅಖಂಡ ದೀಪಾರಾಧನೆಯು ಕೇವಲ ಒಂದು ಆಚರಣೆಯಲ್ಲ, ಅದು ಭಕ್ತಿ, ನಂಬಿಕೆ ಮತ್ತು ಸಕಾರಾತ್ಮಕ ಜೀವನಕ್ಕೆ ಪ್ರೇರಣೆಯಾಗಿದೆ. ಇದು ದೈವದ ಜೊತೆಗಿನ ನಮ್ಮ ಸಂಬಂಧವನ್ನು ಗಟ್ಟಿಗೊಳಿಸುತ್ತದೆ ಮತ್ತು ಜೀವನದ ಪ್ರತಿ ಹೆಜ್ಜೆಯಲ್ಲೂ ದೈವಿಕ ಬೆಳಕು ಇರುತ್ತದೆ ಎಂದು ನೆನಪಿಸುತ್ತದೆ. ಇದು ಇವತ್ತಿನ ಒಂದು ಮಾಹಿತಿ ಸ್ನೇಹಿತರೆ. ಇಷ್ಟವಾದಲ್ಲಿ ಆದಷ್ಟು ಆದಷ್ಟು ಇದನ್ನು ಈ ಮಾಹಿತಿಯನ್ನು ಶೇರ್ ಮಾಡಿ. ಯಾವ ದಿಕ್ ಯಾವ ದಿಕ್ಕಿನಲ್ಲಿ ಇಟ್ಟರೆ ನಮಗೆ ಪೂರ್ಣ ಫಲ ಪ್ರಾಪ್ತಿಯಾಗುತ್ತದೆ ಎಂದು ಸಂಪೂರ್ಣವಾಗಿ ಈ ಒಂದು ವಿಡಿಯೋದಲ್ಲಿ ನಿಮಗೆ ಮಾಹಿತಿಯನ್ನು ತಿಳಿಸಿಕೊಟ್ಟಿದ್ದೇನೆ. ಹಾಗಾಗಿ ಆದಷ್ಟು ಆದಷ್ಟು ಈ ವಿಡಿಯೋವನ್ನು ಶೇರ್ ಮಾಡಿ.
ದೇವಿ ನಿಮಗೆ ಒಳ್ಳೆಯದನ್ನು ಮಾಡಲಿ. ಕೊನೆಯ ತನಕ ವಿಡಿಯೋ ನೋಡಿದ್ದಕ್ಕಾಗಿ ತುಂಬು ಹೃದಯದ ಧನ್ಯವಾದಗಳು. ಜೈ ನವದುರ್ಗ, ಜೈ ಮಾತಾ, ಜೈ ಚಾಮುಂಡೇಶ್ವರಿ. ಒಳ್ಳೆಯದಾಗಲಿ.